ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಬೆಂಗಳೂರಿನ ಸಮೀಪದಲ್ಲಿರುವ ಒಂದು ಅದ್ಭುತ ಧಾರ್ಮಿಕ ಕ್ಷೇತ್ರಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದೇವೆ. ಅದು ಯಾವುದೆಂದರೆ ಶ್ರೀ ಕಾಮಧೇನು ಕ್ಷೇತ್ರ. ಹಸಿರು ಪ್ರಕೃತಿ ಮಧ್ಯೆ ಶಾಂತಿ ಮತ್ತು ಆಧ್ಯಾತ್ಮಿಕತೆ ತುಂಬಿರುವ ಈ ಕ್ಷೇತ್ರವು ಸಾವಿರಾರು ಭಕ್ತರನ್ನು ತನ್ನತ್ತ ಆಕರ್ಷಿಸುತ್ತದೆ. ಇನ್ನು ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ಹೇಳೋದಾದರೆ, ಹಿಂದೂ ಧರ್ಮದಲ್ಲಿ ಮಹತ್ವ ಪಡೆದಿರುವ ಕಾಮಧೇನು ದೇವಿಗೆ ಸಮರ್ಪಿತವಾಗಿದೆ. ಪುರಾಣಗಳ ಪ್ರಕಾರ ಕಾಮಧೇನು ದೇವಿ ಎಲ್ಲ ಆಶೀರ್ವಾದಗಳ ಮೂಲ. ಆಕೆ ಭಕ್ತರ ಎಲ್ಲ ಆರೈಕೆಗಳನ್ನು ಈಡೇರಿಸುತ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಇಲ್ಲಿ ಇರುವ ಗೋಪುರಗಳು, ಶಿಲ್ಪಗಳು ಹಾಗೂ ಅಲಂಕಾರಗಳು ಈ ಸ್ಥಳದ ವೈಭವವನ್ನು ಪ್ರತಿಬಿಂಬಿಸುತ್ತವೆ. ಭಕ್ತರು ತಮ್ಮ ಕುಟುಂಬದ ಶ್ರೇಯಸ್ಸಿಗಾಗಿ, ಆರೋಗ್ಯ, ಸಮೃದ್ಧಿ ಮತ್ತು ಮನಃಶಾಂತಿಗಾಗಿ ಇಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಇನ್ನು ಈ ದೇವಸ್ಥಾನದ ವಾಸ್ತುಶಿಲ್ಪವನ್ನು ನೋಡೋದಾದರೆ ಅದು ನಿಜಕ್ಕೂ ಕಣ್ಣು ಹಾಯಿಸುವಂಥ ಅಂದ. ಪ್ರವೇಶ ದ್ವಾರದಿಂದಲೇ ಸುಂದರ ಶಿಲ್ಪಕಲೆ ನಮ್ಮನ್ನು ಆಕರ್ಷಿಸುತ್ತದೆ. ಗೋಪುರದ ಮೇಲೆ ಕೆಂಪು ಮತ್ತು ಬಿಳಿ ಬಣ್ಣದ ಸಂಯೋಜನೆ, ಸುತ್ತಮುತ್ತಲಿನ ಪ್ರಕೃತಿ ಎಲ್ಲವೂ ಒಟ್ಟಾಗಿ ಒಂದು ದೈವಿಕ ವಾತಾವರಣವನ್ನು ಸೃಷ್ಟಿಸುತ್ತವೆ. ಈ ದೇವಾಲಯದ ಒಳಾಂಗಣದಲ್ಲಿರುವ ಆವರಣವು ವಿಶಾಲವಾಗಿದ್ದು ಕುಟುಂಬದೊಂದಿಗೆ ಶಾಂತಿಯುತವಾಗಿ ದರ್ಶನ ಮಾಡಲು ಅನುಕೂಲವಾಗಿದೆ. ಈ ದೇವಾಲಯಕ್ಕೆ ಕಾಲಿಟ್ಟ ಕ್ಷಣದಿಂದಲೇ ಒಂದು ಆಧ್ಯಾತ್ಮಿಕ ಶಾಂತಿ ನಮ್ಮ ಮನಸ್ಸಿಗೆ ಅನುಭವವಾಗುತ್ತದೆ. ಪ್ರತಿದಿನವೂ ನೂರಾರು ಭಕ್ತರು ಇಲ್ಲಿ ಬಂದು ವಿಶೇಷ ಪೂಜೆ, ಹೋಮ, ಹವನ ಮತ್ತು ಭಜನೆಗಳಲ್ಲಿ ಭಾಗವಹಿಸುತ್ತಾರೆ. ಇಲ್ಲಿ ನಡೆಯುವ ಕಾರ್ಯಕ್ರಮಗಳು, ಹಬ್ಬ ಹರಿದಿನಗಳಲ್ಲಿ ನಡೆಯುವ ವಿಶೇಷ ಅಲಂಕಾರ ಎಲ್ಲವೂ ಭಕ್ತರಿಗೆ ಆಧ್ಯಾತ್ಮಿಕ ತೃಪ್ತಿ ನೀಡುತ್ತದೆ. ಇನ್ನು ಈ ಕಾಮಧೇನು ಕ್ಷೇತ್ರ ಇರೋದಾದರೂ ಎಲ್ಲಿ ಅಂತ ಹೇಳಿದರೆ, ಬೆಂಗಳೂರಿನ ದಾಸನಪುರದ ಸಮೀಪ ಕಮ್ಮಸಂದ್ರ ಮೇನ್ ರೋಡ್ನಲ್ಲಿದೆ. ಇಲ್ಲಿಗೆ ಸುಲಭವಾಗಿ ತಲುಪಬಹುದಾದ ಈ ಕ್ಷೇತ್ರವು ಬೆಳಿಗ್ಗೆಯಿಂದ ರಾತ್ರಿ 9 ಗಂಟೆಯವರೆಗೆ ಭಕ್ತರಿಗೆ ಅಂತಲೇ ಮೀಸಲಾಗಿರುತ್ತೆ. ಇಲ್ಲಿ ಬರುವ ಭಕ್ತರಿಗೆ ಪಾರ್ಕಿಂಗ್ ಸೌಲಭ್ಯ, ಕುಳಿತುಕೊಳ್ಳಲು ವಿಶಾಲವಾದ ಆವರಣ ಹಾಗೂ ಮನಸ್ಸಿಗೆ ಶಾಂತಿ ನೀಡುವ ವಾತಾವರಣ ಲಭ್ಯವಿರುತ್ತದೆ. ಕುಟುಂಬ ಸಮೇತರಾಗಿ ಬಂದು ಧಾರ್ಮಿಕ ಅನುಭವವನ್ನು ಪಡೆಯಲು ಇದು ಅತ್ಯುತ್ತಮ ಸ್ಥಳ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಸ್ನೇಹಿತರೆ, ನೀವು ಬೆಂಗಳೂರಿನಲ್ಲಿ ಅಥವಾ ಇಲ್ಲೇ ಸುತ್ತಮುತ್ತ ಸಮೀಪದಲ್ಲಿದ್ದರೆ ಒಮ್ಮೆ ಶ್ರೀ ಕಾಮಧೇನು ಕ್ಷೇತ್ರಕ್ಕೆ ಭೇಟಿ ನೀಡಿ. ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಆಧ್ಯಾತ್ಮಿಕ ಬೆಳಕು ನೀಡುವಂತಹ ಅನುಭವ ಇದಾಗಿರುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಓಂ ಶ್ರೀ ರಾಘವೇಂದ್ರಾಯ ನಮಃ.